ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಅಂದರೆ ಹತ್ತನೇ ತಾರೀಕು ರೆಸಾರ್ಟ್ಗೆ ಹೋಗೋಣ ಅಂತ ಹೇಳಿ ಇದ್ದಕ್ಕಿದ್ದಂಗೆ ಪ್ಲ್ಯಾನ್ ಆಗಿ ಹೊರಡ್ತಾ ಇದ್ದೀವಿ. ಅಕ್ಷಯ ತೃತೀಯ ಆಗಿರೋದ್ರಿಂದ ವಾರ ಮಾಡಿಕೊಂಡು ಬೇಗ ಎದ್ದು ಎಲ್ಲರೂ ಚಿನ್ನನ ತೊಗೊಂಡು ಬಂದು ಇಡಬೇಕು ಅಂತ ಹೇಳ್ತಾರೆ. ನಾನು ಚಿನ್ನ ಅಂದರೆ ಬೆಲ್ಲ, ಉಪ್ಪು ಹಾಗೆ ಅವಲಕ್ಕಿ ಇಷ್ಟು ತಂದಿಟ್ಟು ಪೂಜೆ ಮಾಡಿ ಹೊರಡ್ತಾ ಇದ್ದೀವಿ.
ಒಬ್ಬ ಹುಡುಗನು ಹೋಗ್ಬಾರ್ದ ಅತ್ತೆ ಏನಿಲ್ಲ ಆಮೇಲೆ.
ನಾವು ರೆಸಾರ್ಟ್ಗೆ ತಲುಪೋದಕ್ಕೆ ಇನ್ನೂ ಒನ್ ಅವರ್ ಟೈಮ್ ಇತ್ತು. ಅದಕ್ಕೆ ಇಲ್ಲಿ ಒಂದು ಪ್ಲೇಸ್ ಕಾಣಿಸ್ತು, ಬೆಟ್ಟ ಗುಡ್ಡ ದೇವಸ್ಥಾನ ಎಲ್ಲ ಇತ್ತು. ಹಾಗೆ ಒಂದೆರಡು ಫೋಟೋನ ತೆಕ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಹಾಗೆ ಇಳ್ಕೊಂಡು ಹಾಗೆ ಒಂದೆರಡು ರೀಲ್ಸ್ ಕೂಡ ಮಾಡ್ತೀವಿ ಅಂತ ಹೇಳಿದ್ರು.
ಅವ್ನು ಆಗ್ತಾವನಲ್ಲಿ.
ಏ ತಳ್ಳು.
ಫೋಟೋಸ್ಗೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ಪ್ಲೇಸು. ಆ ಬಂಡೆ ಮೇಲೆಲ್ಲ ಗೋವಿಂದ ನಾಮನೆಲ್ಲ ಬೆಳೆದಿದ್ರು, ತುಂಬ ಚೆನ್ನಾಗಿತ್ತು. ಅಲ್ಲಿ ನಾನು ದೇವಸ್ಥಾನ ನೋಡ್ಕೊಂಡು ಬಂದೆ. ತುಂಬ ಹಳೆಯ ದೇವಸ್ಥಾನ ಅದು, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ರೀಲ್ಸ್ಗೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿ ಮಗಳು ಹೇಳ್ಕೊಡ್ತಾ ಇದ್ಲು ತಮ್ಮಂಗೆ. ತುಂಬ ಚೆನ್ನಾಗಿ ಬಂದಿದೆ ಅದು. ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದಾನೆ ನನ್ನ ಮಗ. ನಮ್ಮನ್ನು ನನ್ನ ಮಗನ್ನ ಫಾಲೋ ಮಾಡ್ತಾ ಇರೋರಿಗೆ ಆ ವಿಡಿಯೋ ನೋಡಿರ್ತಾರೆ, ನೋಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ತುಂಬಾ ಚೆನ್ನಾಗಿದೆ ಪ್ಲೇಸು. ವೆದರು ಅಷ್ಟೇ ತುಂಬ ತಂಪಾಗಿತ್ತಲ್ಲ, ಚೆನ್ನಾಗಿತ್ತು.
ಅಮಲು ಅದು ಅಮಲು, ನಿನ ಮೈಸೋಕಿ ಗಾಳಿ ಗಂಧ ತರಲು, ಕೊಳಲು ನಿನ್ನ ಕೊರಳು ಅದು ಸಂಗೀತ ನೀನು ನುಡಿಯುತ್ತಿರಲು, ನಿನಗಂತ ನಾನೇ ಸ್ವಂತ ಒಮ್ಮೆ ಚಂದ್ರನ ಕದ್ದೆ, ಅದಕ್ಕಿಂತ ಅಂದ ನೀನೆ ಅಂತ ಅಲ್ಲೇ ಬಿಟ್ಟು ಬಂದೆ.
ಆ ರೀಲ್ಸ್ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಅಲ್ಲಿ ಸ್ವಲ್ಪ ಕಂಡೀಷನ್ಸ್ ಇತ್ತು, ಬೇರೆ ಬಟ್ಟೆಗಳನ್ನ ಉಪಯೋಗಿಸೋಗಿಲ್ಲ ಅಂಥೇಳಿ. ಅದಕ್ಕೋಸ್ಕರ ನಾವಿಲ್ಲಿ ಲೈನಾನ್ ಪ್ಯಾಂಟು ಮತ್ತು ನಿಕ್ಕರ್ಗಳನ್ನ ತೊಗೊಂಡೋಗೋಣ ಅಂಥೇಳಿ ಅಲ್ಲೇ ದೊಡ್ಡ ಆಲದ ಮರದ ಹತ್ರ ಒಂದು ಅಂಗಡಿ ಕಾಣಿಸ್ತು. ಅಲ್ಲಿ ತೊಗೊಂಡು ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ.
ರುಪೀಸ್ ಪಾರ್ಕಿಂಗ್ ಇಲ್ವಾ?
ಗಣಪತಿ ಸ್ಟ್ಯಾಚು ಐತೆ.
ಎಲ್ಲೈತೆ?
ಒಂಬತ್ತು ಗಂಟೆ ಆಯ್ತಲ್ಲ.
ಏ ಅದು ವೋಚರ್ ತೋರ್ಸು.
ಯಾರು ಇಲ್ಲ. ಒಂದೆರಡು ಮೂರು ನಾಲ್ಕು ಐದು.
ಸಮ್ಮರ್ ಇರೋದ್ರಿಂದ ತುಂಬಾ ಜನ ಇದ್ದರು. ಫೋರ್ ಹಂಡ್ರೆಡ್ ಜನ ಇದ್ದಾರೆ ಅಂತ ಹೇಳಿದ್ರು. ಹಾಗೆಯೇ ಬುಕ್ ಮಾಡ್ಕೊಳಕ್ಕೆ ಹೋದ್ವಿ. ನಾವು ಬುಕ್ ಮಾಡ್ಕೊಂಡಿದ್ದು ನಮಗೆ ರೂಮ್ ಏನೋ ಬೇಡ ಅಂಥೇಳಿ, ಬರೀ ಆಟ ಆಡ್ಕೊಂಡು ಹೋಗೋದಕ್ಕೆ ಅಂತೇಳಿ per head thousand four hundred ಹೇಳಿದ್ರು. ಅದೆಲ್ಲ ಆದಮೇಲೆ ಫಸ್ಟು ಹೋಗಿದ ತಕ್ಷಣ ತಿಂಡಿ ಒಂಬತ್ತೂವರೆ ಒಂಬತ್ತು ಮುಕ್ಕಾಲು ಹಂಗೆ ಕೊಡ್ತಾರೆ. ತಿಂಡಿನೂ ಅಷ್ಟೇ ಅನ್ಲಿಮಿಟೆಡು. ಫುಡ್ ಅಂತೂ ತುಂಬಾ ಚೆನ್ನಾಗಿತ್ತು. ದೋಸೆ, ಉಪ್ಪಿಟ್ಟು, ಕೇಸರಿ ಬಾತು, ಹಾಗೆಯೇ ಖಾರ ಪೊಂಗಲ್ಲು, ಈ ಥರ ಎಲ್ಲ ಸ್ನ್ಯಾಕ್ಸು ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಕಾಫಿ ಟೀ ಕೂಡ ಕೊಟ್ಟರು.
ಅಯ್ಯೋ, ನನಗೆ ಸಿಗೋದೇ ಇಲ್ಲ.
ಎತ್ತರ ಕಡಿಮೆ.
ಏ ಚಿನ್ನದಕ್ಕೆ ಬಾ ನೀನು.
ಎಲ್ಲ ಒಂದೇ.
ಹಾಗೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಒಂದೆರಡು ಫೋಟೋನ ತೆಕ್ಕೊಳ್ಬೇಕು ಅಂತ ಹೇಳಿ ಹುಡುಗರೆಲ್ಲ ತೆಕ್ಕೊಳ್ತಾಯಿದ್ರು. ಅದಾದ ನಂತರ ಸ್ವಲ್ಪ ಹಾಗೆ ಮುಂದೆ ಹೋದ್ವಿ. ಅಲ್ಲೂ ಅಷ್ಟೇ ತುಂಬ ತಂಪಾಗಿತ್ತು ಇವತ್ತು ಹೇಳಿದ್ನೆಲ್ಲ. ಹಾಗೆ ಮರ ಗಿಡಗಳು ತುಂಬಾ ಇತ್ತು, ಎಲ್ಲ ಸಸ್ರಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫೋಟೋಗೆಲ್ಲ. ಆ ಫೋಟೋಸ್ ಎಲ್ಲ ನಾನು ಹಾಕಿದ್ದೀನಿ, ಹೇಗೆ ಬಂದಿದೆ ಅಂತ ನೋಡಿ. ಗೇಮ್ಗಳು ಸ್ಟಾರ್ಟ್ ಆಯಿತು. ಫಸ್ಟ್ ಇರೋದು ಬುಲ್ ರೈಡು. ಬುಲ್ ರೈಡ್ ಅಂತಲೂ ಸಖತ್ತು ಖುಷಿ ಕೊಡ್ತು.
ಫೋಟೋ ತೆಗಿಯಮ್ಮ ಒಂದೊಂದು ಹಂಗೆ. Good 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 Karthik.
ಈಗಲ್ಲ.
ಈಗ ಅಲ್ಲಿ ಕಚ್ ಅಲ್ಲಿ ಕಚ್ಕೊಂಬಿಟ್ಟ. ವಾ, ಗುಡ್ ಗುಡ್. ಅವ್ರು ಒಂದೇ ಸತಿಗೆ ಬಿದ್ದೋದ್ರು ಹಂಗ್ ನೋಡ್ಕೊಂಡ್ರೆ.
ಇದು ಸೈಕಲ್ಲು. ಸೈಕಲ್ಲು ಅಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿನಲ್ಲಿ ಸೈಕಲ್ನ ತುಳಿಯೋದು ತುಂಬಾ ಚೆನ್ನಾಗಿತ್ತು. ಫಸ್ಟು ನಮ್ಮ ಅಣ್ಣನ ಮಗನ ಕುಣಿಸಿದ್ದೆ. ಯಾವ ಥರ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ಸಿಕ್ಕಾಪಟ್ಟೆ ನಕ್ಕಿದ್ದೀವಿ.
ಇಲ್ಲ, ನಿಲ್ಸ್ಕೊಳ್ಳ ಇಲ್ಲ,
ಅಣ್ಣ ನಿಲ್ಸಿರೋದು.
ನಿಲ್ಸಿರೋದು ಕಣ, ನಿಲ್ಸಿರೋದು.
ಪೆಟ್ರೋಲ್ ಮೇಲಿಂದ ಕಾಲ್ ತೆಗಿ, ಪೆಟ್ರೋಲ್ ಮೇಲಿಂದ ಕಾಲ್ ತೆಗಿ.
ಪೆಟ್ರೋಲ್ ಮೇಲೆ ಕೇಳ್ತಕ್ಕೆ ಟೈಮ್
ಏಯ್, ಚೈನ್ ಮೇಲಿಂದ ಕಾಲ್ ತೆಗಿ. ಎತ್ತಿ ಚೈನ್. ಏಯ್, ಬರ್ತಾ ಇದೆ, ಬರ್ತಾ ಇದೆ, ಬಾ ಬಾ ಬಾ.
ಏ ಬಾರ.
ತುಳಿಯ ತುಳಿ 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 ತುಳಿ, ಪೆಟ್ರೋಲ್ ಮಾಡು, ಪೆಟ್ರೋಲ್ ಮಾಡ್ಬೇಕಪ್ಪ, ನಾನು ಏನ್ ಮಾಡ್ಲಿ?
ಬಿಡ ಬಿಡಪ್ಪ, ಸಾಕು.
ಪೆಟ್ರೋಲ್ ಮಾಡ್ಬೇಕು ನೀನು.
ನೀನ್ ತುಳಿಬೇಕೇನಲೇ?
ಕಣ್ಣೆಲ್ಲ ರೆಡ್ ಆಗೋಯ್ತು, ನುಗ್ಬಿಡ್ತ.
ಹಂಗ
ಎಷ್ಟಂತ ಎಕ್ಸ್ಟ್ರಾ ಡಿಸಿಪ್ಲಿನ್ಗೆ ಆಡ್ತೀಯಪ್ಪ, ತಗೊಂಬರ್ಲಪ್ಪ.
ತುಳಿ ತುಳಿ ತುಳಿಲ್ಲ
ಇನ್ನೇನ್ ಆಡಕ್ಕಾಗಲ್ಲ ನೀವು. ಸ್ವಿಮ್ಮಿಂಗ್ ಪೂಲ್ ಆಮೇಲೆ ಲಾಸ್ಟಲ್ಲಿ ಆಡ್ಲೇಬೇಕು.
ಏ ಇರಪ್ಪ ಇರಪ್ಪ ಒಂದ್ ನಿಮಿಷ.
ಹಾ, ಈಗ ತುಳಿ.
ಗಿರಿ, ಮೊಬೈಲ್ ಎಲ್ಲಿ ನಂದು
ಅಲ್ಲ
ಓ, ಹಂಗೆ ಇರು.
ಕೊಡಿ ಇಲ್ಲಿ, ರಿಸೆಪ್ಷನ್ ವಿಚಾರಿಸ್ತೀನಿ. ರಾಣಿ ಆಂಟಿ, ಹೆಂಗಿತ್ತು?
ಏ ಅಮ್ಮು, ಒಂದ್ ಫೋಟೋ ತೆಗಿಯಮ್ಮು.
ಇವೆಲ್ಲ ನೋವು ಬಂದವರು.
ಹಂಗೆ ಇರು, ಆರಾಮ್ಸೆ ಟೆನ್ಷನ್ ತಗೋಬೇಡ.
ಏ ಬಂದ್ರೆ ಇಲ್ಲಿ ಇಬ್ರು, ಅಲ್ಲಿ ವಿಚಾರಿಸ್ತೀನಿ.
ಹೊಟ್ಟೆ ನೋಡ್ತದೆ.
ಜಿಪ್ಲೈನ್ ಎಲ್ಲರಿಗೂ ಎಕ್ಸ್ಟ್ರಾ ಏನಪ್ಪ ಅದು?
ಎಲ್ಲ ನೂರು ರೂಪಾಯಿ ಟೋಕನ್ ತಗೊಂಡ್ಬಿಟ್ರೆ
ಟೋಕನ್ ಅಂದ್ರೆ ಈ ತರ ತಗೋತಾರ ಸಪ್ರೇಟ್?
ಅದು ಸಪ್ರೇಟ್ ನೂರು ರೂಪಾಯಿ, ಒಂದ್ ತಲೆಗೆ ನೂರು ರೂಪಾಯಿ.
ಹಾ
ಬೇಕು
ಏ
ಎಷ್ಟು ಜನ ಆಡ್ತಾರ? ಆಡ್ಬಾರ್ದು.
ಜಿಪ್ ಲೈನ್ ಎಲ್ಲ ಆಡ್ತೀವಿ ರೀ, ಇದನ್ನ ಆಡಲ್ಲ.
ಎಲ್ಲ ಆಡ್ಬೋದು.
ಜಿಪ್ ಲೈನ್ ಎಲ್ಲ ನಾವ್ ಆಡ್ತೀವಿ.
ಅದಕ್ಕೆ ಎಷ್ಟು ಅಂತೆ?
ಅಲ್ಲ ಅಲ್ಲ, ನೂರು ರೂಪಾಯಿ ಕೊಟ್ಟು ತಗೊಂಡ್ಬಿಟ್ರೆ ಜಿಪ್ ಲೈನ್ ಎಲ್ಲ ಇನ್ಕ್ಲೂಡ್ ಆಗುತ್ತೆ ಅಣ್ಣ.
ಎಲ್ಲ ಇನ್ಕ್ಲೂಡ್ ಒಬ್ಬ ಒಂದ್ ತಲೆ.
ಅದೇ ಎಷ್ಟು ಜನ ಆಡ್ತೀರ ಅಂತಂದ್ರೆ ಒಟ್ಟಿಗೆ ಅವತ್ತು ಶೋಭಾ ಒಳ್ಳೆ ಅಲ್ಲೇ ಹೋದ್ಲು.
ಬರ್ಲಿ ಬರ್ಲಿ,
ಏ ಆಡು.
ಕೇಳಿ ಒಂದ್ ನಿಮಿಷ.
ಇದೆಲ್ಲ ಆದಮೇಲೆ ನಾವು ಜಿಪ್ ಲೈನ್ಗೆ ಹೋದ್ವಿ, ತುಂಬಾ ಚೆನ್ನಾಗಿತ್ತು. ಅಲ್ಲಿ ಇನ್ನೊಂದೇನು ಬೇಜಾರು ಅಂದರೆ ಒಂದು ಆಟ ಒಂದೇ ಸಲ ಅಂತ ಹೇಳಿದ್ರು, ಅದಕ್ಕೋಸ್ಕರ ಸ್ವಲ್ಪ ಬೇಜಾರಾಯಿತು. ಅದು ಸ್ವಲ್ಪನೇ ದೂರ ಇದ್ದಿದ್ದು, ಒಂದು ಸೈಡ್ ಅಷ್ಟೇ ಹೋಗಿ ಹೋಗ್ಬೇಕಾಗಿದ್ದಷ್ಟೇ.
ಸ್ಟಾರ್ಟ್ ಮಾಡೋಣ, ಕೂತ್ಕೊಳ್ಳಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಆಯ್ತು, ಆಗ್ತಾ ಇದೆ ವಿಡಿಯೋದಲ್ಲಿ ನೋಡು.
ಕೂತ್ಕೊಳ್ಳಿ ಹೇಳಿಕೆ.
ಪಪ್ಪ, ಅದ್ ಹಿಂದಕ್ಕೆ ಹಾಕೋ, ಇದು ಹಿಂದಕ್ಕೆ ಹಾಕೋ,
ಇದು ಹಿಂದಕ್ಕೆ ಹಾಕೊಂಬಿಡು, ಹಿಂದಕ್ಕೆ ಅಣ್ಣ, ಒಂದ್ ನಿಮಿಷ ತಾಣ, ಇದು ಹಿಂದಕ್ಕೆ ಹಾಕಪ್ಪ, ಇದು ಹಿಡಿಬೇಡ, ಬ್ರೇಕ್ ಅಂತದ್ದು.
ಮುಂದೆದ್ ಮಾತ್ರ ಹಿಡ್ಕೋ, ಗಟ್ಟಿಗೆ ಹಿಡ್ಕೋ ಫೋನ್. ಹಾ, ಅಷ್ಟೇ.
ಅಡಿ ಕೂತ್ಕೊಳ್ಳಿ.
ಆಮೇಲೆ ಆ ಮಾಡ್ತೀನಿ.
Net level.
ಆಡ್ರೋ ಅಲ್ಲಿ ಊಟದ ಹತ್ರ ಇಟ್ಟಿರ್ತಾರೆ ನೋಡಿ. ಗೇಮ್ ಎಲ್ಲ ಶುರುವಾಗಿದೆ. ಆಟ ಆಡೋದಕ್ಕೆ ಭಯ ಆಗ್ತಿದೆ. ಬುಲ್ ರೈಡ್ ಅಂತೂ ನನಗೆ ಸಖತ್ ಭಯ ಅನಿಸ್ತಾ ಇತ್ತು, ಅದನ್ನ ಆಡಕ್ಕೆ ಹೋಗ್ಲಿಲ್ಲ. ಇವಾಗ ಗೇಮ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಗೇಮ್ ಆಡಕ್ಕೆ ಹೋಗ್ತಾ ಇದ್ದೀವಿ. ಕೆಲವೊಂದೊಂದಕ್ಕೆ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಇದೆಲ್ಲ ಆಟ ಆದಮೇಲೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದ್ವಿ. ತುಂಬ ಜನ ಇದ್ದರು. ನೋಡೋದಕ್ಕೆ ಒಂಥರ ಒಬ್ಬೊಬ್ಬರು ಒಂದೊಂದು ಥರ ಸ್ವಿಮ್ಮಿಂಗ್ ಮಾಡೋದು ಈ ಥರ ಚೆನ್ನಾಗಿತ್ತು. ಹಾಗೆ ಚಿಕ್ಕದೊಂದಿತ್ತು, ದೊಡ್ಡದೊಂದಿತ್ತು. ಚಿಕ್ಕದ್ರಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಅದು ಎರಡು ಒಂದೇ ಕಡೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ತುಂಬ ಬಿಸಿಲಿರೋದ್ರಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗೋದಕ್ಕೆ ಸ್ವಿಮ್ಮಿಂಗ್ ಪೂಲು ಆಟ ಆಡೋದಕ್ಕೆ ತುಂಬ ಚೆನ್ನಾಗಿತ್ತು. ಇದು ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ ನೋಡಿ. ಆ ಕಡೆ ಮಕ್ಕಳು ಕೂಡ ಆಡ್ತಾಯಿದ್ರು.
ದೊಡ್ಡವ್ರಿಗೆ ಸ್ವಲ್ಪ ಆಳ ಇಟ್ಟು ಮಾಡಿರ್ತಾರೆ ಸ್ವಿಮ್ಮಿಂಗ್ ಪೂಲಲ್ಲಿ. ಏನು ಎಡಗಡೆ ಸೈಡು ತುಂಬಾ ಆಳ ಇತ್ತು, ಸ್ವಲ್ಪ ಮುಳುಗೋಗ್ತಾ ಇದ್ವಿ. ಈ ಕಡೆ ಸ್ವಲ್ಪ ರೈಟ್ ಸೈಡಲ್ಲಿ ಸ್ವಲ್ಪ ಆಳ ಕಡಿಮೆ ಇದ್ರಿಂದ ಆಡ್ಬೋದು ಚೆನ್ನಾಗಿ. ಹಾಗೆಯೇ ನಮ್ಮ ಅಣ್ಣನ ಮಗ ಚಿಕ್ಕದ್ರಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲೇ ಆಟ ಆಡ್ತಾ ಇದ್ದ ಅವನು ಆ ಕಡೆ. ಅವನು ಇಲ್ಲಿಗೆ ಒಂದೆರಡು ಸಲ ಬಂದ, ಬಟ್ ಅವ್ನು ಮುಳುಗೋಗ್ತೀನಿ ಅಂತ ಭಯಕ್ಕೆ ಆ ಕಡೆ ಹೋಗಿ ಆಡ್ತಾ ಇದ್ದ ಅವನು. ಅಮ್ಮ ಬೀಳಿಸ್ರಿ, ಅಮ್ಮ ಬೀಳಿಸ್ರಿ.
ಬೀಳ.
ಹಾಗೆ ಆಟ ಎಲ್ಲ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ವೆಜ್ಜು ನಾನ್ ವೆಜ್ ಎರಡೂ ಮಾಡಿದರು. ನಮ್ಮ ಮನೆಯವರು ಮಕ್ಕಳು ಎಲ್ಲ ವೆಜ್ ನಾನ್ ವೆಜ್ನ ತೊಗೊಂಡ್ರು, ನಾನು ವೆಜ್ನ ತೊಗೊಂಡೆ. ಇದೆಲ್ಲ ಆದಮೇಲೆ ಇನ್ನೊಂದು ಗೇಮ್ ಇತ್ತು, ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಇದು.
ಆರಾಮಾಗಿ ಆಡು, ನಗ್ನಗ್ತಾ ಆಡು, ಉಸ್ಸನ್ ಬೇಡ. ಅಷ್ಟೇನಾ?
ಆಮೇಲೆ ಮಡ್ ಬೈಕ್ ಇದು ಅಷ್ಟೇ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು ಮಕ್ಕಳಿಗೆಲ್ಲ. ನಮ್ಮ ಮನೆಯವರು, ಮಕ್ಕಳು, ನಮ್ಮ ಅಣ್ಣನ ಮಗ ಎಲ್ಲರೂ ಚೆನ್ನಾಗಿ ಬೈಕ್ನ ರೈಡ್ ಮಾಡಿದ್ರು.
ಹೈಟ್ ಕಡಿಮೆ ಹೇಳು, ನೀನೇನು ಹೈಟ್ ಹೋಗ್ಬೇಡ. ಚಿನ್ನ ಬಿ ಕೂಲ್, ನಗ್ತಾರು. ನನ್ನ ನೋಡು, ನನ್ನ ನೋಡು, ಕೂಲ್ ಹೀರೋ. ಯಾಕೆ ಟೆನ್ಷನ್ ಆಗಿದ್ಯಾ? ಫಸ್ಟ್ ಟೆನ್ಷನ್ ಆಗ್ಬೇಡ, ಟೆನ್ಷನ್ ಆಗ್ಬೇಡ ಕಣ. ಕೆಳಗಡೆ ನೋಡ್ಬೇಡ, ಮೇಲ್ಗಡೆ ನಿನ್ ಹೈಟ್ ನೋಡು. ಚಿನ್ನ ನಗು.
ಟೈಮ್ ನೀವೇ ಹೇಳಿದ್ರೆ ಎಲ್ರಿಗೂ.
ಮಗ ಮಗಳು ಇಬ್ಬರು ಟ್ರೈ ಮಾಡಿದ್ಮೇಲೆ ನಾನು ಒಂದ್ಸಲ ಇದನ್ನು ಟ್ರೈ ಮಾಡಲೇಬೇಕು ಅಂದ್ಬಿಟ್ಟು ಸ್ವಲ್ಪ ಧೈರ್ಯ ಮಾಡಿದೆ. ಹೇಳ್ತಾನೆ ಇದ್ದೆ ನಾನು ಅವ್ರಿಗೆ, ಅಣ್ಣ ನನಗೆ ಜಾಸ್ತಿ ಮೇಲೆ ಇದು ಹಾರೋ ಥರ ಮಾಡಬೇಡಿ ಅಂತ. ಬಟ್ ಸ್ವಲ್ಪ ಭಯನೇ ಆಗೋಯ್ತಿದ್ದು. ಮತ್ತು ಚೆನ್ನಾಗಿತ್ತು ಇದು ಆಟ. ತುಂಬಾ ಭಯ ಆಗ್ತಿತ್ತು. ನಾನು ಕಿರ್ಚಾಡೋದನ್ನು ನೋಡಿ ನನ್ನ ಮಗ ಮತ್ತು ನನ್ನ ಮಗಳು ಸಖತ್ ಎಂಜಾಯ್ ಮಾಡಿದ್ರು. ಯಾಕಂದರೆ ತುಂಬ ಅಂದರೆ ತುಂಬಾ ಭಯ ಪಟ್ಬಿಟ್ಟಿದ್ದೆ ನಾನು. ಚೆನ್ನಾಗಿದೆ ಆಟ ಏನೋ. ಫಸ್ಟು ಟೈಮ್ ಆಡಿದ್ದಕ್ಕೆ ಫುಲ್ಲು ಮೇಲೆ ಹೊರ್ಟೋಗಿರೋದಲ್ವಲ್ಲ, ತುಂಬಾ ಭಯ ಅಂದರೆ ಭಯ ಆಗೋಗ್ಬಿಟ್ಟಿತ್ತು.
ಅದೇ ಹೇಳಿದ್ದು.
ಜಾಸ್ತಿ ಇಲ್ಲ ಆರಾಮ್ಸೆ ಹೋಗು, ಒಂದ್ ಹಾಡು ಹೇಳ್ಕೊಂಡೆ.
ನೀನ್ ನಿಧಾನಕ್ಕೆ ಹೋಗವ.
ಹೋಗಲ್ಲ ಅಂತ ಇಷ್ಟೊತ್ತಕ ಯಾಕೆ ಪ್ಲಾನ್ ಮಾಡೋರು?
ಅಷ್ಟೇ ಅಷ್ಟೇ. ಅಷ್ಟಕ್ಕೆ ಹಿಂಗ?
ನಂಗೆ ನಾ ಹಿಂಗೆ ಹೇಳ್ದಾಗ ನಾನು ಅಲ್ಲಿಂದ ಹೋಗಿದ್ದೆ.
ಏಯ್.
ಇದೆಲ್ಲ ಆದಮೇಲೆ ವೇವ್ ಪೂಲಲ್ಲಿ ಆಡಬೇಕು ಅಂತ ಕಾಯ್ತಾ ಇದ್ವಿ. ಒನ್ ಟೈಮ್ ಆಡಿದ್ವಿ, ನೆಕ್ಸ್ಟ್ ಇನ್ನೊಂದು ಟೈಮ್ ಆಡೋಣ ಅಂತ ಹೇಳಿ ಕಾಯ್ತಾ ಇದ್ವಿ. ಇದು ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಸಮುದ್ರದ ಹತ್ರ ಹೋಗಿ ಆಡೋದಕ್ಕೂ ಇಲ್ಲಿ ಅರೇಂಜ್ ಮಾಡಿದಾರಲ್ಲ ಅಲ್ಲಿ ಆಡೋದಕ್ಕೂ ತುಂಬಾ ವ್ಯತ್ಯಾಸ ಇತ್ತು. ಅಂದರೆ ಅಲೆಗಳೆಲ್ಲ ಎರಡು ಥರ ಮಾಡಿದರು, ಒಂದು ಸ್ಟ್ರೈಟಾಗಿ ಬರೋದು, ಒಂದು ಸೈಡಿಂದ ಬರೋದು. ಚೆನ್ನಾಗಿತ್ತು. ತುಂಬಾ ಜನ ಇರೋದ್ರಿಂದ ಆಟಗಳು ಆಟಾಡೋದಕ್ಕಲ್ಲಿ ತುಂಬ ಚೆನ್ನಾಗಿತ್ತು.
ಏಯ್ ಚಿನ್ನ.
ವೇವ್ ಪೂಲಲ್ಲೆಲ್ಲ ಆಟ ಆಡಿದ್ಮೇಲೆ ಸ್ನ್ಯಾಕ್ಸ್ಗೆ ಟೀ, ಕಾಫಿ ಮತ್ತು ಬಿಸ್ಕೆಟು, ಬಜ್ಜಿ ಅಥವಾ ಬೋಂಡ ಈ ಥರ ಇಟ್ಟಿರ್ತಾರೆ. ನಮಗೆ ಯಾವ್ದು ಇಷ್ಟ ಬರುತ್ತೆ ಅದನ್ನು ನಾವು ತಿನ್ಬೋದು. ಇದೆಲ್ಲ ಆದಮೇಲೆ ರೈನ್ ಡ್ಯಾನ್ಸ್ ಇತ್ತು. ರೈನ್ ಡ್ಯಾನ್ಸ್ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ, ಇದು ಅಷ್ಟೊಂದು ಚೆನ್ನಾಗೂ ಇರಲಿಲ್ಲ. ಸುಮಾರಾಗಿ ಮಕ್ಕಳೆಲ್ಲ ಆಟ ಆಡಿದ್ರು.
ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.